ಇದು ಫ್ರೇಸಸ್ಸು. ಅ ಲಿಟಲ್ ಲಾಂಗರ್, ಸ್ವಲ್ಪ ಜಾಸ್ತಿ ಹೊತ್ತು. Okay, next, yesterday he helped me, right, clean the house, clean the house. So clean the house ಅನ್ನೋದು ನಿಮಗೆ ಫ್ರೇಸ್ ಗೊತ್ತಿರಬೇಕು. And make breakfast, make breakfast. Okay, ಇಲ್ಲಿ ನೋಡಿ, ಇದನ್ನು ತುಂಬ ಜನ ಬ್ರೇಕ್ ಫಾಸ್ಟ್ ಅಂತ ಹೇಳ್ತಿದ್ದೀರಾ. ಬ್ರೇಕ್ ಫಾಸ್ಟ್ ಅಲ್ಲ, it's breakfast. Pronunciation ಕರೆಕ್ಟಾಗಿರಲಿ. ಬ್ರೇಕ್ ಅಲ್ಲ, ಬ್ರೇ ದೀರ್ಘ ಹೇಳಬಾರ್ದು, ಬ್ರೆಕ್. ಆಮೇಲೆ ಫಾಸ್ಟ್, ಫಾಸ್ಟ್ನ ಫಾ ಅಂತ ಹೇಳಬಾರ್ದು, ಫಾ ಅಲ್ಲ, ಬ್ರೇಕ್ಫಾಸ್ಟ್. ಆದರೂ ಪ್ರೊನೌನ್ಸಿಯೇಷನ್ನು ನೀವು ಚೇಂಜ್ ಮಾಡಲ್ಲ ನನಗೆ ಗೊತ್ತು, ಬಟ್ ಅಟ್ಲೀಸ್ಟ್ ಟ್ರೈ ಮಾಡಿ. ಯಾಕೆಂದರೆ ತುಂಬ ಜನಕ್ಕೆ 6 ಮಂತ್ಸ್ ಆದಮೇಲೆ ಪ್ರೊನೌನ್ಸಿಯೇಷನ್ ಫಸ್ಟಿಗೆ ಬಂದಾಗ ಹೆಂಗೆ ಹೇಳ್ತಾರೆ ಹಾಗೆ ಹೇಳ್ತಾರೆ. ಸೊ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು register.
maybe you people don't want to change the pronunciation. ನಿಮ್ಮ ಪ್ರೊನೌನ್ಸಿಯೇಷನ್ ಚೇಂಜ್ ಮಾಡಬೇಕಲ್ಲ ಅಂತ ಅನ್ಸಿದ್ರೆ ಓಕೆ, ನೋ ಪ್ರಾಬ್ಲಮ್, ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು, but the correct pronunciation is breakfast. Okay, ನಾವು ಸೊ ಇದನ್ನು ನೀವು ಓನಾಗಿ ಹೇಳೋಕ್ಕೆ ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಕ್ಲಾಸಲ್ಲಿ ಹೇಳಿ ಅಂತ ಹೇಳಿದಾಗ you have to be ready, ರೆಡಿಯಾಗೇ ಇರಬೇಕು ನೀವು. ಇಗ್ನೋರ್ ಮಾಡಿದ್ರೆ ಅಥವಾ ನೆಗ್ಲೆಕ್ಟ್ ಮಾಡಿದ್ರೆ ಈ ಥರ ವಿಷಯಗಳನ್ನು ಹೇಳೋಕ್ಕೆ ನಿಮಗೆ ಆಗೋದಿಲ್ಲ. ನೀವು ಯಾವಾಗ ಪ್ರಾಕ್ಟೀಸ್ ಮಾಡ್ತೀರಾ, ಅಟ್ಲೀಸ್ಟ್ ನಿಮಗೆ ಕೊಟ್ಟಿರೋ ಡೇಟಾ, ನಾವೇನು ಕೊಟ್ಟಿರ್ತೀವಿ ಆ ಡೇಟಾನ ನೀವು ಪ್ರಾಕ್ಟೀಸ್ ಮಾಡಿದ್ರೆ, ಆ ಮೆಟೀರಿಯಲ್ನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಮುಂದೆ ನೀವು ಓನಾಗಿ ಹೇಳಲಿಕ್ಕೆ ನಿಮಗೆ ಅದು ಸಹಾಯ ಆಗುತ್ತೆ. ಓಕೆ, ಸೊ ಇಲ್ಲಿ ಸ್ವಲ್ಪ ಚೇಂಜಸ್ ಮಾಡಿದ್ರೆ ಸಾಕು ಅಲ್ವಾ ನಿಮಗೆ ಓನಾಗಿ ಹೇಳಲಿಕ್ಕೆ. ಒಂದಷ್ಟು ಟಾಪಿಕ್ಸ್ ಇದೆ, ಸಣ್ಣ ಸಣ್ಣ ಟಾಪಿಕ್ಸನ್ನು ನಾವು ಪದೇ ಪದೇ ಪ್ರಾಕ್ಟೀಸ್ ಮಾಡೋದ್ರಿಂದ ನೀವೇ ಸ್ವಂತವಾಗಿ ನಿಮ್ಮ ಮನೇಲಿ ಏನೇನಾಗುತ್ತೆ ಅದನ್ನು ಹೇಳಿ ಅಂತ ಹೇಳಿದ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಕೆಲವು words, at least if not 100%, ನೀವು ಒಂದು 50 to 70% ಹೇಳಲಿಕ್ಕೆ ನಿಮಗೆ ಆಗಬಹುದು ಮುಂದೆ. ಓಕೆ, ಸೊ ನೀವು ಇದನ್ನು ಇಗ್ನೋರ್ ಮಾಡಿದ್ರೆ ಆಗೋದಿಲ್ಲ. ಬರೀ grammar focus, grammar is very essential. ಬರೀ ಗ್ರಾಮರ್ ಮಾತ್ರ ಫೋಕಸ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಇದೆಲ್ಲ ಮಾಡಲೇಬೇಕು. ಯಾಕೆಂದರೆ ಇದೆಲ್ಲ ಗ್ರಾಮರಲ್ಲಿ ಬರೋದಿಲ್ಲ. ಗ್ರಾಮರಲ್ಲಿ ಬರೋದು ನಿಮಗೇನು, ಯಾವುದು ಸರಿ ಯಾವುದು ತಪ್ಪು, ಯಾವುದು ಫಸ್ಟ್ ಬರಬೇಕು ಯಾವುದು ಸೆಕೆಂಡ್ ಬರಬೇಕು. ಓಕೆ, ಗ್ರಾಮರ್ ಹೊರತಾಗಿ ನಾವು ವೊಕ್ಯಾಬ್ಯುಲರೀಸ್ ಕಲಿಬೇಕು. ಅದಕ್ಕೆ ಈ ಥರ ಫ್ರೇಸಸ್ಸನ್ನು ನಾವು ಒಂದು ಸ್ಟೋರಿ ಅಥವಾ ಒಂದು ಎಕ್ಸ್ಪೀರಿಯನ್ಸ್ ಹೇಳೋದು, ಅಥವಾ ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳೋದಾದರೆ, ಅಥವಾ ಯಾವತ್ತೋ ಏನೋ ಆಯಿತು ಅನ್ನೋದ್ರ ಬಗ್ಗೆ ಹೇಳೋದಾದರೆ, ಅಥವಾ ಮೊನ್ನೆ ಇದಾಯಿತು, ಅಥವಾ ಇವತ್ತು ಹಿಂಗಾಗುತ್ತೆ, ಸಾಯಂಕಾಲ ಹಿಂಗಾಗ್ಬೋದು, ಇದನ್ನೆಲ್ಲ ಹೇಳಬೇಕಾದ್ರೆ ನಮಗೆ ಟೆನ್ಸ್ಗಳು ಬೇಕಾಗ್ತವೆ.
Got it? Okay. So ಇದನ್ನು ದಯವಿಟ್ಟು ಬಾಯ್ಪಾಠ ಎಷ್ಟು ಮಾಡೋಕ್ಕಾಗುತ್ತೆ ಅಷ್ಟು ಮಾಡಿ. ಬಾಯ್ಪಾಠ ಮಾಡೋದ್ರಿಂದ ಏನಾಗುತ್ತೆ ನಿಮಗೆ, ಬಾಯಲ್ಲಿ ಅದು ಪಾಠವಾಗಿ ಉಳ್ಕೊಳ್ಳುತ್ತೆ. ಅರ್ಥ ಗೊತ್ತು, ಅರ್ಥ ಇಟ್ಕೊಂಡು ಅದನ್ನು ಬಾಯ್ಪಾಠ ಮಾಡಲೇಬೇಕು. ಓಕೆ, ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳಿ ಅಂತ ಹೇಳಿದಾಗ ನೆಕ್ಸ್ಟ್ ಕ್ಲಾಸಲ್ಲಿ ನೀವು ಅಟ್ಲೀಸ್ಟ್ ಇದರಲ್ಲಿ 4-5 ಕೊಟ್ಟಿದ್ರೆ ನಾನು ಅದರಲ್ಲಿ ಅಟ್ಲೀಸ್ಟ್ ಒಂದಾದರೂ ಹೇಳೋಕ್ಕೆ ನಿಮಗೆ ಆಯಿತು ಅಂದರೆ ನೀವು ಪ್ರಿಪೇರ್ ಆಗ್ತಾ ಇದ್ದೀರಾ, ನೀವು ರೆಡಿ ಆಗ್ತಾ ಇದ್ದೀರಾ ಅಂತ ಆಯಿತು. ಓಕೆ, ರೈಟ್. ಆಮೇಲೆ ಇದನ್ನು ಕನ್ನಡದಲ್ಲಿ ಹೇಳಿದಾಗ ನಿಮಗೆ ಇಂಗ್ಲೀಷಲ್ಲಿ ಹೇಳೋಕ್ಕೆ ಗೊತ್ತಿರಬೇಕು. ಸೊ ನಿಮಗೆ ಆರ್ಡ್ರ್ ಮಿಸ್ ಆಗ್ಬೋದೇನೋ, ಸೀದಾ ಯಾವುದಾದ್ಮೇಲೆ ಯಾವ್ದು ಹೇಳಬೇಕು ಅಂತ ಗೊತ್ತಾಗದೇ ಇದ್ದರೆ ನಾನು ಕನ್ನಡದಲ್ಲಿ ಹೇಳಿದಾಗ ನೀವು ಅದನ್ನು ಇಂಗ್ಲೀಷಲ್ಲಿ ಹೇಳೋಕ್ಕೆ ಗೊತ್ತಿರಬೇಕು ನೋಡಿದೆ. ಓಕೆ, ಸೊ ಇಲ್ಲಾಂದರೆ ನೋಡದೆ ನಾನು ಹೇಳ್ತೀನಿ, ಒಂದು ಮೊನ್ನೆ ಇದು ಕೊಟ್ಟಿದ್ರಲ್ಲ ಸರ್ ಸ್ಟೋರಿ, ಅದು ನಾನು ಹೇಳ್ತೀನಿ ಅಂತ ಹೇಳಿದ್ರೆ that is very good. Okay, ನೀವು ನೋಡ್ದೇನೂ ಹೇಳೋಕ್ಕಾಗಲ್ಲ, ನೋಡಿಕೊಂಡು ಹೇಳೋಕ್ಕಾಗಲ್ಲ, ಕನ್ನಡದಿಂದ ನಾನು ಕನ್ನಡದಲ್ಲಿ ಹೇಳಿದಾಗ ಇಂಗ್ಲೀಷಲ್ಲೂ ನಿಮಗೆ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ರೆ you are not at all preparing, you are not at all practicing ಅಂತ ಅರ್ಥ. ಅಂದರೆ ನೀವು ಪ್ರಾಕ್ಟೀಸೇ ಮಾಡ್ತಾ ಇಲ್ಲ ಅಂತ ಅರ್ಥ. ಓಕೆ, ಸೊ ಇದನ್ನು ಇಗ್ನೋರ್ ಮಾಡಬಾರ್ದು, ಯಾಕೆಂದರೆ ಇದೇ ನಿಮಗೆ ಮುಂದೆ ಬೇಕಾಗಿರೋದು, ರೈಟ್? ಓಕೆ, ಹಾಂ, ಸೊ ಇದನ್ನು ನಾನು ಕನ್ನಡದಲ್ಲಿ ಹೇಳ್ತೀನಿ, ಅದನ್ನು ಇಂಗ್ಲೀಷಲ್ಲಿ ಹೇಳಿ. I wake up early, sorry, ನಾನು ಬೆಳಗ್ಗೆ ಪ್ರತಿದಿನ ಬೆಳಗ್ಗೆ ಏನಂತಿದೆ, ವೇಕಪ್ ಅರ್ಲಿ, ಬೆಳಗ್ಗೆ ಮುಂಜಾನೆ ನಾನು ಎದ್ದೇಳ್ತೀನಿ. ನೀವು ರೆಸ್ಪಾಂಡ್ ಮಾಡೋಕ್ಕೆ ಯಾಕೆ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಅಲ್ಲಿರೋದನ್ನು ಓದಲಿಕ್ಕೆ ಕೇಳಿಸ್ತಾ ಇದೆಯಾ ನಾನು ಮಾತಾಡ್ತಿರೋದು?
ಹಾಂ ಸರ್, ಕೇಳಿಸ್ತಿದೆ.
ಮತ್ತು ರೆಸ್ಪಾಂಡ್ ಮಾಡಲಿಕ್ಕೆ ತುಂಬ ರೆಸ್ಪಾಂಡ್ ಮಾಡಲಿಕ್ಕೆ ತುಂಬ ಲೇಟ್ ಆಗುತ್ತಲ್ಲ, ಯಾಕೆ ಡಿಲೇ ಆಗ್ತಾ ಇದೆಯಾ?
ಸರ್, ಇನ್ನೊಂದ್ಸಲ ಹೇಳಿ. ಇನ್ನೊಂದ್ಸಲ ಹೇಳಿ sir.
Okay, maybe. So okay, ಈಗ ನಾನು ನನ್ನ ಟೈಮಿಂಗ್ಸ್ ನೋಡಿ ಎಷ್ಟು ಹೊತ್ತಾಗುತ್ತೆ ನೀವು ಆನ್ಸರ್ ಮಾಡಲಿಕ್ಕೆ ಅಂತ. I mean, okay, Poornima, can you hear me?
Yes sir.
ಸಡನ್ನಾಗಿ ಹೇಳ್ತಾ ಇದ್ದೀರಾ, ನಾನು ಕೇಳಿ ಒಂದು ಸೆಕೆಂಡಿಗೆ ಹೇಳ್ತಾ ಇದ್ದೀರಾ, ಬಟ್ ಇಲ್ಲಿ ಏನಾದರೂ ಕೇಳಿದ್ರೆ ನೀವು ರೆಸ್ಪಾಂಡ್ ಮಾಡೋಕ್ಕೆ ಲೇಟ್ ಮಾಡ್ತಿರಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಾನು ಹೇಳಿದ್ದು ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀವು ಅದನ್ನು ಇಂಗ್ಲೀಷಲ್ಲಿ ಹೇಳಿ ಅಂತ ಹೇಳಿದೆ. ಇಂಗ್ಲೀಷಲ್ಲಿ ಹೇಳೋದೇನು, ಅಲ್ಲಿರೋದನ್ನು ಓದೋದು ಅಷ್ಟೇ.
Okay sir.
ಅದು ಅದೇ ನಾನು ನೆಟ್ವರ್ಕ್ ಪ್ರಾಬ್ಲಮ್ ಆಯ್ತು ಸರ್.
ನಿಮಗೆ ನೆಟ್ವರ್ಕ್ ಮೇ ಬಿ, ಬೇರೆಯವರೆಲ್ಲ ಸುಮ್ಮನೆ ಇದ್ದಾರಲ್ಲ, ಯಾಕೆ? ನೋಡಿ, ಬೇಗ ನೀವು ರೆಸ್ಪಾಂಡ್ ಮಾಡಿದ್ರೆ ನನಗೆ ಬೇಗ ನಾವು ಮುಂದಕ್ಕೆ ಹೋಗ್ಬೋದು. ನೀವು ರೆಸ್ಪಾಂಡ್ ಮಾಡೋದೇ ಲೇಟ್ ಮಾಡಿದ್ರೆ ಅಲ್ಲೇ ತುಂಬ ಟೈಮ್ ಹೋಗುತ್ತೆ, ಮತ್ತು ನಾನು ಅದ್ರ ಬಗ್ಗೆ ಮಾತಾಡೋದೇ ಒಂದಿಷ್ಟು ಟೈಮ್ ಹೋಗುತ್ತೆ. Got it? Okay. ಹಾಂ, ನಾನು ಪ್ರತಿದಿನ ಬೆಳಗ್ಗೆ ಬೇಗ ಎದ್ದೇಳ್ತೀನಿ.
I wake up early every morning.
Okay, ನನ್ನ ತಮ್ಮ ಯಾವಾಗಲೂ ನಾನು ಎದ್ದ ಮೇಲೆ ಎದ್ದೇಳ್ತಾನೆ.
My brother Tom always gets up after me.
ನನ್ನ ತಮ್ಮ ಅವನು ಸ್ವಲ್ಪ ಜಾಸ್ತಿ, ನನಗಿಂತ ಸ್ವಲ್ಪ ಜಾಸ್ತಿ ನಿದ್ರೆ ಮಾಡೋಕ್ಕೆ ಇಷ್ಟಪಡ್ತಾನೆ.
He likes He likes to sleep a little longer.
ಹಾಂ, ನಿನ್ನೆ ಅವನು ನನಗೆ ಮನೆ ಕ್ಲೀನ್ ಮಾಡೋಕ್ಕೆ ಹೆಲ್ಪ್ ಮಾಡ್ದ.
Yesterday he helped with clean the house.
Yesterday he helped, correct, ಒಂದು ವರ್ಡು ಬಿಡಬಾರ್ದು.
ಹಾಂ ಸರ್, ಹೆಲ್ಪ್ ಅಂದ.
ಆಮೇಲೆ ಮೀ ಬಿಟ್ರಿ ಅನಿಸುತ್ತೆ.
Yesterday he helped me with clean the house.
With ಎಲ್ಲಿದೆ? ವಿತ್ ಎಲ್ಲಿದೆ?
He helped me clean the house, sir.
ಹಾಂ, ಒಂದು ವರ್ಡ್ ಎಕ್ಸ್ಟ್ರಾ ಹೇಳಬಾರ್ದು, ಇರೋ ವರ್ಡ್ನ ಬಿಡಬಾರ್ದು. ಓಕೆ, ಅಲ್ಲಿ ಹಿ ಹೆಲ್ಪ್ಡ್, ಯಾರಿಗೆ ಹೆಲ್ಪ್ ಮಾಡ್ದ? ಮೀ, ನನಗೆ. ಯಾಕೆ? Clean the house. So sentence ಅಂದಾಗ ಇದೆಲ್ಲ ಒಳಗೊಂಡಿರುತ್ತೆ. ಓಕೆ, ಅಮ್ಮ ತಿಂಡಿ ಮಾಡಿದ್ರು.
Mom made breakfast for us.
ಹಾಂ, ಅಮ್ಮ ನಮಗೆ ತಿಂಡಿ ಮಾಡಿದ್ರು. ಫಾರ್ ಅಸ್ ಅಂದರೆ ನಮಗೆ. ಓಕೆ, ತಿಂಡಿ ಆದಮೇಲೆ ನಾವು ಅಮ್ಮನ ಜೊತೆ ಪಾರ್ಕಿಗೆ ಹೋದ್ವಿ. ನಾನು ಹೋದೆ.
After breakfast, I went to the park with her.
ನಾವು ಸುತ್ತ ವಾಕ್ ಮಾಡಿದ್ವಿ. ಒಂದು ಗಂಟೆ ವಾಕ್ ಮಾಡಿದ್ವಿ.
We walked around for an hour.
ನಂತರ ನಮ್ಮಪ್ಪ ಕರೆದ್ರು, ನಮಗೆ ಮನೆಗೆ ಬರಲಿಕ್ಕೆ ಕರೆದ್ರು.
Later, Dad called us to come home.
ನಾವು ಅವರಿಗೆ ತೋಟದಲ್ಲಿ ಅವರಿಗೆ ಸಹಾಯ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಕರೆದ್ರು.
He needed us to help with him with the garden.
Okay, so ಇದನ್ನು ನೀವು ಕನ್ನಡದಲ್ಲಿ, ನಾನು ಕನ್ನಡದಲ್ಲಿ ಹಿಂಗೆ ಹೇಳಿದಾಗ ನೀವು ನೋಡ್ದೇ ಇಂಗ್ಲೀಷಲ್ಲಿ ಹೇಳೋಂಗಿರಬೇಕು. Got it? So ಇಷ್ಟು ಹೇಳೋಕ್ಕೆ ಬಂತು ಅಂತ ಹೇಳಿದ್ರೆ ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ, ನಿಮಗೆ ಅರ್ಥ ಆಗ್ತಾ ಇದೆ ಪಾಠ, ನಿಮಗೆ ಇಂಗ್ಲೀಷ್ ಬರ್ತಾ ಇದೆ ಅಂತ ಅರ್ಥ. ಆ ಲೆವೆಲ್ಲಿಗೆ ಪ್ರಾಕ್ಟೀಸ್ ಮಾಡಬೇಕು. ಅರ್ಥ ಆಗ್ತಿದೆಯಲ್ಲ? ಓಕೆ, ಸೊ ಇದರಲ್ಲಿ ಅಂಥದ್ದೇನು ನಿಮಗೆ ದೊಡ್ಡ ಗ್ರಾಮರ್ ಏನೂ ಇಲ್ಲ. ನಾನು ನಿಮಗೆ ಯಾವ್ಯಾವುದು ಟೆನ್ಸ್ಗಳು ಹೇಳ್ಕೊಟ್ಟಿದ್ದೀನಿ, 6 ಟೆನ್ಸ್ ಹೇಳಿದ್ದೀನಲ್ವ, ಅದರಲ್ಲಿ ಸೇಮ್. ಓಕೆ, ಸೊ ಇದರಲ್ಲಿ ಯಾವ್ಯಾವ ಟೆನ್ಸ್, ಯಾವ್ಯಾವ ಸೆಂಟೆನ್ಸ್ ಯಾವ್ಯಾವ ಟೆನ್ಸ್ ಅಂತ ಹೇಳ್ಬೋದಲ್ವಾ? ಏನು, I wake up early every morning, ಯಾವ ಟೆನ್ಸ್ ಅದು?
Simple past, sir.
Simple past. Explain ಮಾಡಿ ಹೆಂಗೆ?
I wake up early every morning.
Simple past ಹೆಂಗಾಗುತ್ತೆ ಇದು? ಸಿಂಪಲ್ ಪಾಸ್ಟ್ ಹೆಂಗಾಗುತ್ತೆ ಹೇಳಿ.
ನಾನು ಬೆಳಗ್ಗೆ ದಿನಾನೂ ನಾನು ಬೆಳಗ್ಗೆ ಎದ್ದೇಳ್ತೀನಿ ಅಂತ ಸರ್.
ಸರಿ, ಪಾಸ್ಟ್ ಅಂದ್ರೇನು?
ಆಗಿದ್ದು.
ಆಗಿರುವುದು. ಇಲ್ಲೇನು?
ಹಾಂ.
ಅದೇ sir, simple present sir. Simple present sir.
ನೀವೇ ಹೇಳ್ತೀರಾ ಪಾಸ್ಟ್ ಅಂತ, ನೀವೇ ಸಿಂಪಲ್ ಪ್ರೆಸೆಂಟ್ ಅಂತ ಹೇಳ್ತೀರಾ. ನೋಡಿ, ಈ ಕನ್ಫ್ಯೂಷನ್ನು ಈ ಲೆವೆಲಲ್ಲಿ ಆಗಬಾರ್ದು. ನೀವು ಫಸ್ಟ್ ಸೆಂಟೆನ್ಸೇ ನಿಮಗೆ ಕನ್ಫ್ಯೂಷನ್ ಇದ್ದರೆ, ಅಲ್ಲ ನಿಮಗೆ ಕೇಳಿದಾಗ ಅದು ಹೇಳಲಿಕ್ಕೆ ಕಷ್ಟ ಬರ್ತಾ ಇಲ್ವಾ, ಅಥವಾ ನಿಮಗೆ ಬೇಸಿಕ್ಲಿ ನಿಮಗೆ ಆ ಪ್ರಾಬ್ಲಮ್ ಇದೆಯಾ? ವೇಕ್ ಏನು ನೀವು how did you say simple past ಅಂತ ಹೆಂಗೆ ಹೇಳಿದ್ರಿ? ಸಿಂಪಲ್ ಪಾಸ್ಟ್ ಆಗಬೇಕಾದ್ರೆ ಅಲ್ಲಿ ಏನಿರಬೇಕು? ಈಗ ಸಿಂಪಲ್ ಪ್ರೆಸೆಂಟ್ ಅಂತ ಹೇಳಿದ್ರಿ, ಓಕೆ. ಸೊ ಸಿಂಪಲ್ ಪ್ರೆಸೆಂಟ್ ಹೆಂಗೆ, ನೀವು ಸಿಂಪಲ್ ಪಾಸ್ಟ್ ಅಂತ ಹೇಳೋದಾದರೆ ಹೆಂಗೆ, ಅದೆರಡೂ ನೀವು ಎಕ್ಸ್ಪ್ಲೈನ್ ಮಾಡೋಂಗಿರಬೇಕು. ಅವಾಗ ಏನಾಗುತ್ತೆ ನಿಮಗೆ ಕರೆಕ್ಟಾಗಿ ಗೊತ್ತು.
Simple present ಅಂದ್ರೆ ಸರ್, ನಾವು ಡೈಲಿ ಡೈಲಿ ಟು ಡೈಲಿ ಮಾಡೋದು, ಪ್ರತಿದಿನ ಮಾಡೋಂಥದ್ದು ಇರುತ್ತೆ ಇತ್ತಂದರೆ ಅದು ಸಿಂಪಲ್ ಪ್ರೆಸೆಂಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಅದು ವೇಕ್ ಏನಿದೆಯಲ್ಲ ಸರ್, ಅದು ವೇಕ್ಡ್ ಆಗಿತ್ತು ಅಂದರೆ ಸಿಂಪಲ್ ಪಾಸ್ಟ್ ಆಗ್ತದೆ, ಸಿಂಪಲ್ ಪಾಸ್ಟ್ ಆಗ್ತದೆ ಸರ್ ಅದು.
ಹ್ಞೂ ವೇಕ್ ಇದ್ದರೆ ಸಿಂಪಲ್ ಪಾಸ್ಟ್ ಆಗುತ್ತಾ?
ಸರ್, ಇಲ್ಲ ಸರ್, ವೇಕ್ಡ್ ಮತ್ಲಬ್ ED ಆದರೆ ಅದು ಸಿಂಪಲ್ ಪಾಸ್ಟ್ ಆಗುತ್ತೆ.
ಹಾಂ
ಅದು ವೇಕ್ ಇರೋದ್ರಿಂದ ಸಿಂಪಲ್ ಪ್ರೆಸೆಂಟ್ ಇದೆ ಸರ್ ಅದು.
ಹ್ಞೂ ಸೊ ED ವೇಕ್ಡ್ ಇದ್ದರೆ ಸಿಂಪಲ್ ಪಾಸ್ಟಾ? ಹ್ಞೂ ಓಕೆ, ವೇಕ್ಡ್ ಅಂತ ಇದೆಯಾ? ಓಕೆ, ನೀವು ಒಂದು ಸರಿ ಮಾಡಿದ್ರೆ ಇನ್ನೊಂದು ತಪ್ಪು ಮಾಡ್ತಾ ಇದ್ದೀರಾ ಅಲ್ಲಿ. ಓಕೆ, ಸಿಂಪಲ್ ಪಾಸ್ಟ್, ಈ ಸೆಂಟೆನ್ಸನ್ನು ಸಿಂಪಲ್ ಪಾಸ್ಟಿಗೆ ಮಾಡಿ ನೋಡೋಣ. I wake up early every morning ಅಂತಿದೆಯಲ್ವಾ, ಇದರ ಅರ್ಥ ಏನು? ನೀವು ಹೇಳ್ತಾ ಇದ್ದೀರಾ ಸಿಂಪಲ್ ಪ್ರೆಸೆಂಟ್ ಅಂತ ಹೇಳ್ತಾ ಇದ್ದೀರಾ. Okay, correct, 100% correct, simple present. ನಾನು ಹೇಳ್ತಾ ಇದ್ದೀನಿ ಆ ಸೆಂಟೆನ್ಸನ್ನು ನೀವು ಸಿಂಪಲ್ ಪಾಸ್ಟಿಗೆ ಮಾಡಿರಿ. I wake up early every morning, ಇದನ್ನು ಸಿಂಪಲ್ ಪಾಸ್ಟಿಗೆ ಮಾಡಿರಿ.
I wake up early every morning.
I waked ಅಪ್ಪಾ. ಸೊ ನಿಮಗೆ ಇನ್ನೂ ಗೊತ್ತಿಲ್ಲ ವೇಕ್ ಅಪ್ಗೆ ವೋಕ್ ಅಪ್ ಅನ್ನೋ ಪದ ಇನ್ನೂ ಗೊತ್ತಿಲ್ವ ನಿಮಗೆ? ಇದನ್ನು ನಾವು ಹಿಂದಿನ ಕ್ಲಾಸಲ್ಲಿ ತುಂಬ ಸಲ ವೋಕ್ ಅಪ್ ಬಂದಿದೆ ಪಾಠದಲ್ಲಿ.
Sir.
Wake up, woke up. Okay, ಈ ಮಿಸ್ಟೇಕ್ಸ್ನೆಲ್ಲ ಇವತ್ತಿಗೆ ಅವಾಯ್ಡ್ ಮಾಡಿ. ಇದನ್ನು ಇನ್ಮೇಲೆ ನೀವು ಈ ಥರ ಮಿಸ್ಟೇಕ್ಸ್ ಮಾಡಬಾರ್ದು. ನೀವು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ನೀವು ಇನ್ನೂ ತುಂಬ ಹಿಂದೆ ಇದ್ದೀರಿ ಅಂತ ಆಯಿತು. Okay, wake, woke, come, came, go, went, ಇವೆಲ್ಲ ನಿಮಗೆ ಚೆನ್ನಾಗಿ ಗೊತ್ತಾ? ನಾನು ಅದಕ್ಕೆ ಫಸ್ಟಿಗೆ ನಿಮಗೆ ಹೇಳಿದೆ ಕ್ಲಾಸಲ್ಲಿ, ಫಸ್ಟ್ ಕ್ಲಾಸಲ್ಲಿ ಹೇಳಿದೆ, PDF ನಾನು ಕಳಿಸ್ತೀನಿ, ಇದನ್ನು ನೀವು ಪ್ರತಿದಿನ ಬಾಯ್ಪಾಠ ಮಾಡಬೇಕು ಅಂತ ಹೇಳಿದೆ. ಈಗ ಇದನ್ನು ಇಲ್ಲಿ ಮಿಸ್ಟೇಕ್ ಆದರೆ ಏನಾಗುತ್ತೆ ಗೊತ್ತಾ? ಬೇಸಿಕ್ ಲೆವೆಲಲ್ಲೇ ಇದ್ದೀರಾ ಇನ್ನು ನೀವು. Okay, so I waked up ಅಲ್ಲ, I woke up. ಇಲ್ಲಿ ನೋಡಿ, ಇಲ್ಲಿ ವೆಂಟ್ ಬಂದರೆ ಅದು ಗೋದು ಪಾಸ್ಟ್ ಟೆನ್ಸ್ ವೆಂಟ್. ಇವೆಲ್ಲ ನಿಮಗೆ ಕರೆಕ್ಟಾಗಿ ಗೊತ್ತಿದ್ರೆ ಮಾತ್ರ ನಿಮಗೆ ಈಸಿ ಆಗುತ್ತೆ ಮುಂದೆ.